ಹಲೋ ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನ್ನಿಂದ. ಇದು ಉದ್ದಿನ ಹಪ್ಪಳ ತೋರಿಸ್ತಾ ಇದ್ದೀನಿ. ಇದು ನಾನು ನಮ್ಮ ಅತ್ತೆ ಬಂದಿದ್ದರು ಊರಿಂದ, ನಮ್ಮ ಸುವರ್ಣ ಅತ್ತೆ, ಅವ್ರು ತೋರಿಸ್ಕೊಟ್ಟಿದ್ದು ಹಪ್ಪಳದ ರೆಸಿಪಿ ಇದು. ನಾನು ಹೇಳಿದ್ನಲ್ಲ ಹಪ್ಪಳ ಮಾಡೋಕ್ಕೆ ನಮ್ಮ ತಂಗಿಯರ ಮನೆಗೆಲ್ಲ ಹೋಗಿದ್ವಿ ಅಂತ. ಅಲ್ಲಿ ಉದ್ದಿನ ಹಪ್ಪಳ ಅವ್ರ ಸ್ಟೈಲಲ್ಲಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಟ್ರು. ಇದು ಒಂದು ಅರ್ಧ ಕೆ ಜಿಯಷ್ಟು ಉದ್ದಿನ ಹಿಟ್ಟಿದೆ. ನಾವು ಬೇರೆ ಥರ ಮಾಡಿರೋದ್ರಿಂದ ಈ ಥರ ಒಂದು ರೆಸಿಪಿ ನೋಡೋಣ ಅಂತ ಅರ್ಧ ಕೆ ಜಿನ ಮಾತ್ರ ಮಾಡಿದ್ದೀವಿ. ಸ್ವಲ್ಪ ಬೆಳ್ಳುಳ್ಳಿ ಅಂದರೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು 15-20 ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದಾರೆ. ಅರ್ಧ ಕೆ ಜಿ ಉದ್ದಿನ ಹಿಟ್ಟಿದೆ. ಅದಕ್ಕೆ ಮತ್ತೇನೇನು ತೊಗೋತಾರೆ ನಮ್ಮ ಅತ್ತೆ, ಏನೇನು ತೋರಿಸ್ತಾರೆ ಅಂತ ನೋಡೋಣ. ಎಲ್ಲ ತೊಳೆದ್ಬಿಟ್ಟು ತೊಗೊಂಡಿದ್ದಾರೆ. ಇದನ್ನು ಏನು ಮಾಡ್ತಾರೆ, ಆ ಉದ್ದಿನ ಹಿಟ್ಟಿಗೆ ಯಾವ ಥರ ಮಿಕ್ಸ್ ಮಾಡ್ತಾರೆ, ಯಾವ ಥರ ಹಪ್ಪಳ ಮಾಡ್ತಾರೆ ಅಂತ ನೋಡೋಣ. ಇದು ಅವ್ರು ಮಾಡೋ ರೆಸಿಪಿ, ನಾನು ಮಾಡೋದು ಬೇರೆ ಥರ. ಇದು ಜೀರಿಗೆ ತೊಗೊಂಡಿದ್ದಾರೆ, ಒಂದು 2 ಟೀ ಸ್ಪೂನಷ್ಟು ಜೀರಿಗೆ, ಒಂದು 2 ಟೀ ಸ್ಪೂನಷ್ಟು ಅಜ್ವಾಯಿನ್ ತೊಗೊಂಡಿದ್ದಾರೆ, 1 ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು ತೊಗೊಂಡಿದ್ದಾರೆ. ಇಷ್ಟನ್ನು ಇವಾಗ ಅವರು ಮಿಕ್ಸಿನಲ್ಲಿ ರುಬ್ತಾರೆ. ರುಬ್ಬಿಟ್ಟು ಹೇಗೆ ಕಲಿಸ್ತಾರೆ, ಹೇಗೆ ಮಾಡ್ತಾರೆ ನೋಡೋಣ. ಇದು ಅರ್ಧ ಕೆ ಜಿ ಮಾತ್ರ ಇರೋದು. ನಾನು ವೀಡಿಯೋ ಮಾಡೋ ಸಲುವಾಗಿ ಮಾತ್ರ ಅವರು ಮಾಡಿ ತೋರಿಸಿದ್ರು. ನಾವು ಬೇರೆ ಥರ ಹಪ್ಪಳ ಮಾಡಿದ್ವಲ್ಲ, ಆ ಹಪ್ಪಳನ ನನ್ನ ಚಾನಲಲ್ಲಿದೆ. ಅದರಲ್ಲಿ ಅರ್ಧ ಕೆ ಜಿ ಹಿಟ್ಟು ಉಳಿಸ್ಬಿಟ್ಟು ನನ್ನ ಸಲುವಾಗಿ ಇದನ್ನು ಮಾಡಿ ತೋರಿಸಿದ್ರು ನಮ್ಮತ್ತೆ. ಇದನ್ನು ಮಿಕ್ಸಿಗೆ ಹಾಕ್ತಾಯಿದ್ದಾರೆ ನೋಡಿ. ಅಷ್ಟು ಸಾಮಾನು ಮಿಕ್ಸಿಗೆ ಅರ್ಧ ಕೆ ಜಿಗೆ ಅಷ್ಟಷ್ಟು ತೊಗೊಂಡಿದ್ದಾರೆ. ಇವಾಗ ನಾವು ಸ್ವಲ್ಪ ಸ್ವಲ್ಪ ಮಾಡ್ಕೋಬೇಕು ಮನೇಲಿ ಅಂದಾಗ ಇಷ್ಟು ಮಾಡ್ಕೋಬೋದು ನೋಡಿ. ಅರ್ಧ ಕೆ ಜಿ ಹಿಟ್ಟಿಗೆ, ಉದ್ದಿನ ಹಿಟ್ಟಿಗೆ ಈ ಥರ ಮಿಕ್ಸಿ ಮಾಡ್ಕೋಬೇಕು ಮಸಾಲೆನ. ಇದು ನಮ್ಮ ಅತ್ತೆಯವರು ಮಾಡೋ ಅಂಥದ್ದು. ಅದನ್ನು ಮಿಕ್ಸಿಗೆ ಹಾಕ್ಕೊಂಡಿರೋ ಮಸಾಲೆನ ಈ ಹಿಟ್ಟಿಗೆ ಹಾಕ್ಕೊಂಡು ಅವರು ಕಲಿಸ್ಕೋತಾರೆ ಹಿಟ್ಟನ್ನು. ಯಾವ ಥರ ಕಲಿಸ್ತಾರೆ ಅಂತ ನೋಡೋಣ ಬನ್ನಿ. ನೋಡಿ, ರುಬ್ಬಿರೋ ಮಸಾಲೆ ಎಲ್ಲ ಇದಕ್ಕೆ ಹಾಕೋತಾ ಇದ್ದಾರೆ. ಯಾರು ನನ್ನ ಚಾನಲ್ನ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಯಾರು ಮಾಡಿದ್ದೀರಾ ಅವ್ರಿಗೆ ನನ್ನ ಧನ್ಯವಾದಗಳು. ಹೀಗೆ ನಾನು ವೀಡಿಯೋಗಳನ್ನ ಹಾಕಲಿಕ್ಕೆ ನನಗೆ ಸ್ಫೂರ್ತಿ ಬರುತ್ತೆ. ನಿಮಗೆ ಏನು ಅನಿಸುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತು ನೀವು ಯಾವ ಥರ ಮಾಡ್ತೀರಾ ಹಪ್ಪಳನ, ಈ ಥರ ಮಾಡ್ತೀರಾ, ಬೇರೆ ಥರ ಮಾಡ್ತೀರಾ ಅಂತ ಕೂಡ ನೀವು ಹೇಳಿ. ನನಗೆ ಮಾಡೋಕ್ಕಾದರೆ ಮಾಡಿ ಹಾಕ್ತೀನಿ. ಇದು ನೋಡಿ, ನಾನು ಒಂದು 2-3 ಟೈಪ್ ಆಲ್ರೆಡಿ ಮಾಡಿ ಹಾಕಿದ್ದೀನಿ. ಉದ್ದಿನ ಹಪ್ಪಳ ಇದೆ, ಹುರುಳಿಕಾಳು ಹಪ್ಪಳ ಇದೆ, ಹುರುಳಿಕಾಳು ಅಲಸಂದೆ ಕಾಳು ಹಪ್ಪಳ ಇದೆ. ಇದು ಉದ್ದಿನ ಹಿಟ್ಟಿನಲ್ಲಿ ಇವರು ಹೆಸರುಬೇಳೆನೂ ಮಿಕ್ಸ್ ಮಾಡ್ತಾರೆ, ಆದರೆ ಇವತ್ತು ಬರೀ ಉದ್ದಿನ ಹಿಟ್ಟಲ್ಲಿ ತೋರಿಸ್ತಾ ಇದ್ದಾರೆ. ಉದ್ದಿನ ಹಿಟ್ಟಿಗೆ ಈ ಮಸಾಲೆ ಎಲ್ಲ ನೀಟಾಗಿ ಹಾಕೊಂಬಿಟ್ಟು ಒಂಚೂರು ಮಿಕ್ಸಿಗೆ, ಅಂದರೆ ನೀರು ಜಾಸ್ತಿ ಆಗಬಾರ್ದಲ್ವಾ, ಅದಕ್ಕೇನೆ ತೊಳೆದು ಹಾಕ್ಕೊಂಡ್ರೆ ನೀರು ಜಾಸ್ತಿ ಆಗಿಬಿಡುತ್ತೆ ಅಂದ್ಬಿಟ್ಟು ಈ ಥರ ನೀಟಾಗಿ ಮಿಕ್ಸಿ ಜಾರಲ್ಲಿರೋದೆಲ್ಲ ಮಸಾಲೆ ತೆಗೆದುಬಿಟ್ಟು ಆಮೇಲೆ ಇವರು ಹಿಟ್ಟನ್ನು ಕಲಿಸ್ಕೋತಾರೆ. ಉಪ್ಪು ಹಾಕೋತಾ ಇದ್ದಾರೆ ನೋಡಿ. ಉಪ್ಪನ್ನ ನೋಡಿ ಹಾಕ್ಕೋಬೇಕು. ಹಪ್ಪಳ ಉಪ್ಪಿನಕಾಯಿಗೆಲ್ಲ ಒಂದು ಸ್ವಲ್ಪ ತೀರಾ ಉಪ್ಪು ಜಾಸ್ತಿ ಆಗಿಬಿಟ್ರೂ ತಿನ್ನೋಕ್ಕಾಗಲ್ಲ. ಒಂದು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟಿದ್ದರೆ ಸಾಕು. ಪುಡಿ ಉಪ್ಪು ಹಾಕ್ಕೊಂಡಿದ್ದಾರೆ. ಅರ್ಧ ಕೆ ಜಿಗೆ ಇಷ್ಟು ಸಾಕು ಅಂತ ನೋಡಿ. ಸೋಡಾ ಹಾಕೋತಾ ಇದ್ದಾರೆ. ಒಂದು ಕಾಲು ಟೀ ಸ್ಪೂನಷ್ಟು ಸೋಡಾ ಹಾಕ್ಕೊಂಡಿದ್ದಾರೆ. ಹಪ್ಪಳದ ಖಾರ ಇಲ್ಲ ಅಂದ್ಬಿಟ್ಟು ಸೋಡಾ ಹಾಕ್ಕೊಂಡಿದ್ದಾರೆ, ಇಲ್ಲಾಂದರೆ ಹಪ್ಪಳದ ಖಾರ ಹಾಕಿ ಹಿಟ್ಟು ಕಲಸೋದು. ಇವಾಗ ಹಿಟ್ಟನ್ನು ಕಲಿಸ್ತಾ ಇದ್ದಾರೆ. ಹಿಟ್ಟನ್ನು ಕಲಿಸ್ಬಿಟ್ಟು ಇದನ್ನು ಒಂದು 6-8 ತಾಸು ಇಡಬೇಕು, ಅಂದರೆ ಚೆನ್ನಾಗಿ ನೆನ್ಕೊಳ್ಳುತ್ತೆ. ಆಮೇಲೆ ಅದನ್ನು ಕುಟ್ಬಿಟ್ಟು ಹಪ್ಪಳ ಮಾಡೋದು. ಇದನ್ನು ರಾತ್ರಿಯೇ ಈ ಥರ ಕಲಸಿಟ್ಬಿಟ್ರೆ ಬೆಳಗ್ಗೆಗೆ ನೀಟಾಗಿ ಹಿಟ್ಟನ್ನು ಕುಟ್ಕೊಂಬಿಟ್ಟು ಮಾಡ್ತಾರೆ ಅವರು. ಎಷ್ಟು ಬೇಕೋ ಅಷ್ಟು ನೀರನ್ನು, ಅಂದರೆ ಹಿಟ್ಟನ್ನು ಸ್ವಲ್ಪ ಗಟ್ಟಿ ಕಲಿಸ್ಬೇಕಲ್ವ, ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ತಾ ಇದ್ದಾರೆ. ನಾವು ಬೇರೆ ಕೆಲಸನೂ ಜಾಸ್ತಿ ಇತ್ತು, ನಾವು ಹಪ್ಪಳ ಮಾಡಿರೋದು ಕೆಲಸ ಎಲ್ಲ ಇತ್ತು. ಅದ್ರ ಜೊತೆಗೆ ಇದನ್ನು ವೀಡಿಯೋ ಮಾಡೋ ಸಲುವಾಗಿ ಒಂಚೂರು ಹೌದು ಅಲ್ಲನಷ್ಟು ಅರಿಶಿನ ಹಾಕ್ತಾಯಿದ್ದಾರೆ. ವೀಡಿಯೋ ಮಾಡೋ ಸಲುವಾಗಿ ನನಗಿದಿಷ್ಟನ್ನು ಮಾಡಿ ತೋರಿಸಿದ್ರು ನಮ್ಮ ಅತ್ತೆ ಪಾಪ. ಆಲ್ರೆಡಿ ಮೊದಲೇ ಕೆಲಸ ಜಾಸ್ತಿ ಇತ್ತು ನೋಡಿ. ಈ ಥರ ಗಟ್ಟಿಗೆ ಈ ಥರ ಕಲಸಿಟ್ಕೊಂಡಿದ್ದಾರೆ. ಇದನ್ನು ರಾತ್ರಿ ಈ ಥರ ಕಲಸಿಟ್ಬಿಡೋದು, ಬೆಳಗ್ಗೆ ಎದ್ದು ಕುಟ್ಟಿ ಉಂಡೆ ಮಾಡಿದ್ರೆ ಈ ಥರ ಉಂಡೆ ರೆಡಿ ಆಗುತ್ತೆ. ಕುಟ್ಟೋದನ್ನೆಲ್ಲ ವೀಡಿಯೋ ಮಾಡಿಲ್ಲ ನಾನು, ನನ್ನ ಹಳೆಯ ವೀಡಿಯೋದಲ್ಲಿ ಇದೆ ಕುಟ್ಟೋದು. ನೋಡಿ, ಈ ಥರ ಊರಿಂದ ಎಲ್ಲ ಧರ್ಮೇಂದ್ರನ ಹೆಂಡತಿ ಶ್ರುತಿ ಮತ್ತು ನಮ್ಮ ಸುವರ್ಣ ಅತ್ತೆ, ಧರ್ಮೇಂದ್ರ ಎಲ್ಲ ಬಂದಿದ್ದರು. ನಾವು ಎಲ್ಲ ಅಲ್ಲಿ ಹೋಗಿದ್ವಿ, ನಮ್ಮ ವಾಣಿಶ್ರೀ ಮತ್ತು ವೈಶಾಲಿ ಮನೆಗೆಲ್ಲ ಹೋಗಿದ್ವಲ್ಲ, ಎಲ್ಲರೂ ಸೇರಿಕೊಂಡು ನೋಡಿ ಅಂಟಬಾರ್ದು ಅಂದ್ಬಿಟ್ಟು ಈ ಥರ ಅತ್ತೆ ಇದನ್ನು ಕಟ್ ಮಾಡಿಕೊಟ್ರು, ಪ್ಲಾಸ್ಟಿಕ್ ಕವರ್ ಮೇಲೆ ಈ ಥರ ಲಟ್ಸೋಕ್ಕೆ ಈಸಿ ಅಂದ್ಬಿಟ್ಟು. ನೋಡಿ, ಇವರು ಶ್ರುತಿ ಅವರು ಲಟ್ಟಿಸ್ತಾ ಇದ್ದಾರೆ ನೀಟಾಗಿ, ಚೆನ್ನಾಗಿ ಲಟ್ಟಿಸ್ತಾ ಇದ್ದಾರೆ. ಅವರಿಗೆ ಪ್ರಾಕ್ಟೀಸ್ ಇದೆ, ಪ್ರತಿ ವರ್ಷ ಅವ್ರ ಮನೇಲಿ ಮಾಡ್ತಾರಲ್ಲ, ಹೀಗಾಗಿ ಅವರಿಗೆ ಪ್ರಾಕ್ಟೀಸ್ ಇದೆ ಅಂತೆ ಚೆನ್ನಾಗಿ ಮಾಡ್ತಾರೆ ಅವರು. ಮಾಡಿ ತೋರಿಸಿದ್ರು ಈ ಥರ. ಇವಾಗ ಅದನ್ನು ಮನೇಲಿ ಒಳಗಡೆನೇ ಒಣಗಾಕೋದು, ಬಿಸಿಲಿಗೇನು ಹಾಕೋಂಗಿಲ್ಲ. ನೋಡಿ, ಈ ಥರ ಚೆನ್ನಾಗಿ ಅದು ಒಣಗಿತ್ತು, ಒಂದು ಉಂಡೆ ತುಂಬ ಚೆನ್ನಾಗಿ ಒಣಗಿತ್ತು, ಅದಕ್ಕೆ ಗಟ್ಟಿಯಾಗಿಬಿಟ್ಟಿದೆ. ನಾನು ವೀಡಿಯೋ ಮಾಡೋಕ್ಕೋಸ್ಕರನೇ ಮಾಡಿರೋದಲ್ವ, ಸ್ವಲ್ಪನೇ ಆಗಿತ್ತಿದು ಹಪ್ಪಳ. ಸಂಡಿಗೆನೂ ಕೂಡ ಇವರೇ ಶ್ರುತಿಯವರು ಅವತ್ತು ಒತ್ತಿ ತೋರಿಸಿದ್ದು. ಸಂಡಿಗೆದೊಂದು ವೀಡಿಯೋ ಹಾಕಿದ್ದೀನಲ್ಲ, ಅವರೇ ಒತ್ತಿ ತೋರಿಸ್ಕೊಟ್ರು ಅವತ್ತು. ಮತ್ತು ವೈಶಾಲಿ ಅವರು ಹಿಟ್ಟು ರೆಡಿ ಮಾಡಿಕೊಟ್ರು, ಮತ್ತು ವಾಣಿಯವರು ರೆಡಿ, ನಮ್ಮ ಅತ್ತೆ ಸುವರ್ಣ ಅತ್ತೆ ಹಿಟ್ಟು ರೆಡಿ ಮಾಡಿಕೊಟ್ರು. ನಾವೆಲ್ಲರೂ ಸೇರಿಕೊಂಡು ಹಪ್ಪಳ ಮಾಡಿದ್ವಿ. ನಾನು ಮಾತ್ರ ವೀಡಿಯೋ ಮಾಡಿದೆ, ವೀಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಇದ್ದೆ, ಎಲ್ಲರೂ ಹಪ್ಪಳ ಮಾಡೋದ್ರಲ್ಲಿ ಬ್ಯುಸಿ ಇದ್ದರು. ಇದನ್ನು ಸ್ಫೂರ್ತಿ ಮಾಡಿಕೊಟ್ರು ವೀಡಿಯೋನ, ಅವಳು ಕೂಡ ಹೆಲ್ಪ್ ಮಾಡಿದ್ಲು ನನಗೆ. ಮತ್ತು ಚಿಕ್ಕ ಮಕ್ಕಳು ನಯನ್, ಸ್ಫೂರ್ತಿ ಇವರೆಲ್ಲ ಹೆಲ್ಪ್ ಮಾಡಿದ್ರು, ಚಿಟ್ಟ ಎಲ್ಲರೂ ಹೆಲ್ಪ್ ಮಾಡಿದ್ರು ನಮಗೆ. ಹೀಗಾಗಿ ನಮಗೆ ಮಾಡೋಕ್ಕೆ ಈಸಿ ಆಯಿತು. ನೋಡಿ, ಈ ಥರ ಹಪ್ಪಳ ಒಣಗಿದ ಮೇಲೆ ಎಣ್ಣೆಲಿ ಹಾಕಿದ್ರೆ ಎಷ್ಟು ನೀಟಾಗಿ ಹಪ್ಪಳ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಸಿಯಾಗಿ ಮನೇಲಿ ಮಾಡ್ಕೋಬೋದು, ಹೆಲ್ದಿಯಾಗಿ ಟೇಸ್ಟಿಯಾಗಿ ಮನೇಲಿ ಮಾಡ್ಕೊಳ್ಳುವಂಥ ಹಪ್ಪಳನ ತೋರಿಸಿದ್ದೀನಿ. Thank you ಸ್ನೇಹಿತರೆ, ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದೊಂದಿಗೆ. ಬಾಯ್.